ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಈ ಜಾಬ್ಗೆ ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಕಾಲ್ ಮಾಡಿದ್ದಾರೆ, ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತೆ, ಅದ್ರ ಬೇಸ್ ಮೇಲೆ ನಿಮಗೆ ಕೆಲಸ ಸಿಗುತ್ತೆ. ಈ ಲ್ಯಾಂಗ್ವೇಜಲ್ಲಿ ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್ ನಿಮಗೆ ಕಂಪ್ಲೀಟಾಗಿ ಬಂದರೂ ನೀವು ಈ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಅದು ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಅಪ್ ಕೇಳಿದ್ದಾರೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಮದರ್ ಟಂಗ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಯಾವ್ಯಾವುದು ಮದರ್ ಟಂಗ್ ಆಗಿರ್ತದೋ ಅವರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡಿ, ನಮ್ಮ ಕನ್ನಡನೂ ಇದೆ. ನಾವು ನಮ್ಮ ಕನ್ನಡದ ಜಾಬ್ ನೋಡ್ತಾ ಇದ್ದೀವಲ್ಲ, ಸೊ ನೋಡಿದ್ರಲ್ಲ, ಅಷ್ಟು ಭಾಷೆಯಲ್ಲಿ ನಿಮಗೆ ಯಾವುದಾದ್ರೂ ಒಂದು ಭಾಷೆ ಕರೆಕ್ಟಾಗಿ ಓದೋಕ್ಕೆ ಬರೆಯೋಕ್ಕೆ ಬಂದರೆ ನೀವು ಈ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು.
ನೋಡಿ.
ಈ ಜಾಬ್ ಬಂದುಬಿಟ್ಟು ಪ್ರಾಜೆಕ್ಟ್ ಜಾಬ್ ಆಗಿರುತ್ತೆ. ಅವರೊಂದು ಪ್ರಾಜೆಕ್ಟ್ ಕೊಡ್ತಾರೆ ನಮಗೆ. ಆ ಪ್ರಾಜೆಕ್ಟ್ನ ನಾವು ಸ ಇಷ್ಟು ಡ್ಯೂರಿಯೇಷನ್ ಅಂತ ಕೊಡ್ತಾರೆ. ಅಷ್ಟು ಡ್ಯೂರಿಯೇಷನಲ್ಲಿ ಆ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿ ಅವ್ರಿಗೆ ಕೊಡಬೇಕಾಗುತ್ತೆ. ಆ ಪ್ರಾಜೆಕ್ಟ್ ಇರೋದು ಇಪ್ಪತ್ತು ನಿಮಿಷ ಒಂದೊಂದು ಪ್ರಾಜೆಕ್ಟ್ ಇರುತ್ತೆ. ಇದು ಗೌರ್ಮೆಂಟ್ ವೆಬ್ಸೈಟಿಂದನೇ ಬಿಡ್ತಾ ಇರೋ ಜಾಬ್ ಆಗಿರೋದ್ರಿಂದ ಯಾವುದೇ ಆದ ರೀತಿ ದುಡ್ಡು ಕೊಡೋದಾಗಲಿ ಮತ್ತು ದುಡ್ಡು ಇಸ್ಕೊಂಡು ಪ್ರಾಜೆಕ್ಟ್ ಕೊಡೋದಾಗಲಿ ಏನಿಲ್ಲ. ಇದು ಗೌರ್ಮೆಂಟ್ ಪ್ರಾಜೆಕ್ಟೇ ಆಗಿರುತ್ತೆ. ಇದು ಬಂದುಬಿಟ್ಟು ಡೈಲಿ ಟ್ವೆಂಟಿ ನಿಮಿಷ ಟ್ವೆಂಟಿ ಮಿನಿಟ್ಸು ಪ್ರಾಜೆಕ್ಟು. ಇದು twenty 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 five minutes ಅಷ್ಟೇ ಇರುತ್ತೆ ಈ ಪ್ರಾಜೆಕ್ಟಲ್ಲಿ, ಅದಕ್ಕಿಂತ ಹೆಚ್ಚಿಗೆ ಇರಲ್ಲ. ಇದು ಬಂದುಬಿಟ್ಟು ತಿಂಗಳ ಸಂಬಳ ಅಲ್ಲ, ಇದು ಬಂದುಬಿಟ್ಟು ಡೈಲಿ ಬೇಸಸ್ ಮೇಲೆ ನಮಗೆ ಸಂಬಳ ಸಿಗುತ್ತೆ. ನಾವು ಕೆಲಸ ಮಾಡಿದರೆ ಇವತ್ತು ನಾವು ಕೆಲಸ ಮಾಡಿದರೆ ಇವತ್ತು ನಮಗೆ ಪೇಮೆಂಟು. ನಾಳೆ ನಮಗೆ ಕೆಲಸ ಇಲ್ಲ, ಏನೋ ಎಮರ್ಜೆನ್ಸಿ ನಾವು ಕೆಲಸ ಮಾಡೋಕ್ಕಾಗಲಿಲ್ಲ ಅಂದರೆ ನಾಳೆ ಸಂಬಳ ಇಲ್ಲ. ಇದು ತಿಂಗ್ಳಿಗೆ ಸಂಬಳ ಅಲ್ಲ, ಡೈಲಿ ಬೇಸಸ್ ಮೇಲೆ ಸ್ಯಾಲ್ರಿ ಕೊಡ್ತಾರೆ ಇದಕ್ಕೆ. ಇದು ಪ್ರಾಜೆಕ್ಟ್ ವರ್ಕ್ ಆಗಿರೋದ್ರಿಂದ ಡೈಲಿ ಬೇಸಸ್ ಮೇಲೆ ನಮಗೆ ಸ್ಯಾಲ್ರಿ ಇರುತ್ತೆ. ಇದಕ್ಕೆ ಯಾವುದೇ ಏಜ್ ಲಿಮಿಟ್ ಇಲ್ಲ. ಹೌಸ್ ವೈಫ್, ಸ್ಟೂಡೆಂಟ್ಸ್, ಏಜ್ ಆದವರು, ನಿಮಗೆ ಕನ್ನಡ ಬಂದರೆ ನೀವು ಯಾರಾದರೂ ಈ ಜಾಬಿಗೆ ಅಪ್ಲೈ ಮಾಡ್ಬೋದು. ಇದಕ್ಕೆ ಯಾವುದೇ ಏಜ್ ಲಿಮಿಟ್ ಇರಲ್ಲ. ನಾನೇನು ಕೆಳಗೆ ನೋಡ್ತಾ ಇದ್ದೀನಿ ಅಂದರೆ ನಾನು ಪಾಯಿಂಟ್ ಮಾಡ್ಕೊಂಡಿದ್ದೀನಿ ಹೇಳ್ಬೇಕು ಅಂತ, ಹಂಗಾಗಿ ಇದನ್ನ ನೋಡ್ಕೊಂತ ಹೇಳ್ತಾ ಇದ್ದೀನಿ. ಇದು ಯಾವುದೇ ಏಜ್ ಲಿಮಿಟ್ ಇಲ್ಲದೆ ಇರೋ ಜಾಬ್ ಆಗಿರುತ್ತೆ. ಇದು ಕನ್ನಡದಲ್ಲೇ ಮಾಡುವಂಥ ಜಾಬ್ ಆಪರ್ಚುನಿಟಿ. ಯಾರೂ ಮಿಸ್ ಮಾಡ್ಕೋಬೇಡಿ ಈ ಜಾಬ್ ಆಪರ್ಚುನಿಟಿನ, ಬೇಗ ಹೋಗಿ ಅಪ್ಲೈ ಮಾಡಿ. ಇದು ನಮ್ಮ ಕನ್ನಡದ ಬೇರೆ ಭಾಷೆ ಬೇರೆ ಬೇರೆ ಭಾಷೆ ಬಂದವರು ಅಪ್ಲೈ ಮಾಡ್ಬೋದು. ಅದರಲ್ಲಿ ಕೊಟ್ಟು ತೋರಿಸಿದ್ದೀನಲ್ಲ ಯಾವ್ಯಾವ ಭಾಷೆ ಇದೆ ಅಂತ, ಆ ಭಾಷೆ ಬಂದವರು ಸಹ ಅಪ್ಲೈ ಮಾಡ್ಬೋದು. ನಾನು ಮೇನು ಹೇಳ್ತಾ ಇರೋದು ಕನ್ನಡ ಭಾಷೆ ಬಂದವರಿಗೆ. ಸೊ ಕನ್ನಡದಲ್ಲೇ ಮಾಡುವಂಥ ಕೆಲಸ ಆಗಿರೋದ್ರಿಂದ ಪ್ಲೀಸ್ ಬೇಗ ಅಪ್ಲೈ ಮಾಡಿ ಕೆಲಸ ತಗೊಳ್ಳಿ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಕಾಣ್ತಾರ ಬೆಲ್ ಬಟನ್ ಒತ್ತಿ. ನಾನು ಯಾವುದೇ ಜಾಬ್ ಅಪ್ಡೇಟ್ಸ್ ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀನಲ್ಲ, ಯಾವುದೇ ನನ್ನ ಚಾನಲಲ್ಲಿ ವೀಡಿಯೋಸ್ ಬಂದರೆ ನಿಮಗೆ ಫಸ್ಟ್ ಬರುತ್ತೆ. ಸೊ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನನ್ನು ಒತ್ತಿ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ. ಈಗ ಜಾಬ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ. ಗೂಗಲ್ಗೆ ಬಂದುಬಿಟ್ಟು ರೀಪಿನ್ ಅಂತ ಸ ಟೈಪ್ ಮಾಡಿ. ರೆಸ್ ಪಿನ್ ಅಂತ ಟೈಪ್ ಮಾಡಿದ ಮೇಲೆ ಅಲ್ಲಿ ಒಂದು ವೆಬ್ಸೈಟ್ ಕಾಣಿಸುತ್ತೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನಾನು ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೊತಾ ಇದ್ದೀನಿ, ಮೊಬೈಲಲ್ಲಿ ಮಾಡ್ತಾ ಇರೋದಲ್ಲ. ಸೊ ಹಂಗಾಗಿ ಡೆಸ್ಕ್ಟಾಪ್ ಸೈಟ್ ಆನ್ ಮಾಡ್ಕೊಂಡು ಇದರಲ್ಲಿ ನೋಡಿ ಈ ಥರ ಇಂಟರ್ಫೇಸ್ ಕೊಡ್ತಾರೆ. ನಾವು ಏನು ವರ್ಕ್ ಮಾಡ್ತೀವಿ ಅಂತ ಇದರಲ್ಲಿ ತೋರಿಸ್ತಾರೆ. ಇಲ್ಲಿ ವಿಡಿಯೋ ಇದೆ ನೋಡಿ, ಯೂಟ್ಯೂಬ್ ವಿಡಿಯೋ. ನಿಮಗೆ ರೆಫರೆನ್ಸಿಗೆ ಬೇಕು, ನಾವು ಯಾವ ಥರ ಜಾಬ್ ಇದು ಏನು ಅಂತ ತಿಳ್ಕೊಬೇಕು ಅಂದರೆ ಅಲ್ಲಿ ಯೂಟ್ಯೂಬ್ ವಿಡಿಯೋ ಹಾಕಿದ್ದಾರೆ, ಅದನ್ನು ಬೇಕಾದರೆ ನೋಡ್ಬೋದು ಯಾವ ಥರ ವಿಡಿಯೋ ಅಂತ. ಇಲ್ಲಿ ನಾವು ಯಾವ ಜಾಬಿಗೆ ಅಪ್ಲೈ ಮಾಡ್ತಾಯಿದ್ದೀವಿ ಅಂದರೆ ಇಲ್ಲಿ ಕೆಲವು ಜಾಬ್ಗಳು ಅಪ್ಡೇಟ್ ಕೊಟ್ಟಿದ್ದಾರೆ, ಆದರೆ ಇದು ಟೈಮ್ ಎಲ್ಲ ಮುಗ್ದೋಗಿದೆ. ಸೊ ನಾವು ಯಾವ ಜಾಬಿಗೆ ಅಪ್ಲೈ ಮಾಡ್ತಾಯಿದ್ದೀವಿ ಅಂತ ನೋಡೋಣ. ಇಲ್ಲಿ ಬಂದುಬಿಟ್ಟು research associate, data management specific, research internet to speech and machine learning, ತುಂಬ ಇಲ್ಲಿ ತುಂಬ ಜಾಬ್ಗೆ ಅಪ್ ಡೇಟ್ ಆಗೋಗಿದೆ. ನಾವು ಇವತ್ತು ಅಪ್ಲೈ ಮಾಡ್ತಿರೋದು ಸ್ಪೀಚ್ ರೆಕಾರ್ಡಿಂಗು. ನಮ್ಮ ಕನ್ನಡ ಭಾಷೆಯಲ್ಲಿ, ನಿಮ್ಮದು ಯಾವುದು ಮದರ್ ಟಂಗ್ ಆಗಿರುತ್ತೋ ಆ ಭಾಷೆಯಲ್ಲಿ ನಾವು ರೆಕಾರ್ಡಿಂಗ್ ಮಾಡಿ, ಅಂದರೆ ಒಂದು ವಿಡಿಯೋ ಕಳಿಸಿರ್ತಾರೆ, ನಾವು ಆ ವಿಡಿಯೋನ ನೋಡಿ ಅದರದ್ದು ನಮ್ಮ ಭಾಷೆಯಲ್ಲಿ ರೆಕಾರ್ಡಿಂಗ್ ಮಾಡಿ ಕಳಿಸೋದು. ಸೊ ಸ್ಪೀಚ್ ರೆಕಾರ್ಡಿಂಗಿನ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಏನು ಜಾಬು, ಯಾವ ಥರ, ಎಷ್ಟು ಅಂದರೆ ಡ್ಯೂರಿಯೇಷನ್ ಎಷ್ಟಿರಬೇಕು ಎಲ್ಲ ಕೊಟ್ಟಿದ್ದಾರೆ. ಡಾಬ್ ಜಾಬ್ ಲೊಕೇಶನ್ ಕೊಟ್ಟಿದ್ದಾರೆ ನೋಡಿ. This work can done from the anywhere. ನೀವೆಲ್ಲಾದರೂ ಕೆಲಸ ಮಾಡ್ಬೋದು. ನಿಮಗೆ ಟ್ವೆಂಟಿ ಮಿನಿಟ್ಸ್ ಟೈಮ್ ಸಿಕ್ಕರೆ ನೀವೆಲ್ಲಾದರೂ ಇದಕ್ಕೆ ಕುತ್ಕೊಂಡು ಕೆಲಸ ಮಾಡ್ಬೋದು. ಸೊ ಇದನ್ನು ಕೆಲಸ ಮಾಡೋಕ್ಕೆ ಮೇನ್ ಏನಕ್ಕೆ ಬೇಕಪ್ಪ ಅಂದರೆ basic computer knowledge and typing skill ಬೇಕು. ನಿಮಗೆ ಕಂಪ್ಯೂಟರ್ ನಾಲೆಜ್ ಇದ್ದರೆ, ಟೈಪಿಂಗ್ ಸ್ಪೀಡ್ ಇದ್ದರೆ ಈ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಅಲ್ಲಿ ಅಪ್ಲೈ now ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇದು ಈ ಥರ ಇಂಟರ್ಫೇಸ್ ಬರುತ್ತೆ. ನೀವು ಸ್ಟಾರ್ಟಿಂಗು ಇದು.
ಮೇಲಲ್ಲಿ ಲಾಗಿನ್ ಆಗಿರ್ತೀರಲ್ಲ, ಆ ಲಾಗಿನ್ I ಡಿನೇ ಇಲ್ಲಿ ಬರ್ತತಿ. ಸೊ ನಮ್ಮದು ನನ್ನ ಲಾಗಿನ್ I ಡಿಯಲ್ಲಿ ನಾನು ಲಾಗಿನ್ ಆಗಿದ್ದೀನಿ, ಮೇನ್ ಅದು ತೋರಿಸ್ತತಿ ಲಾಗಿನ್ I D. ನೀವು ಲಾಗಿನ್ I ಡಿಯಲ್ಲಿ ಓಪನ್ ಮಾಡಿದರೆ ಲಾಗಿನ್ I ಡಿಯಲ್ಲಿ ನಿಮ್ಮದು ಫಸ್ಟ್ ಸ್ಟಾರ್ಟಿಂಗ್ ಬರುತ್ತೆ. ನೆಕ್ಸ್ಟ್ ಅದೇ ಲಾಗಿನ್ I ಡಿನ ಮತ್ತೆ ಒಂದು ಸತಿ ಮೆನ್ಷನ್ ಮಾಡಬೇಕು. ಕನ್ಫರ್ಮೇಷನಿಗಂತ ಮತ್ತೆ ಕೇಳ್ತತಿ ಮೇಲ್ I D. ನಿಮಗೆ ಜಾಬ್ ಸಿಕ್ಕರೆ ಮೇಲಿಗೆ ಮೆಸೇಜ್ ಕಳಿಸ್ತಾರೆ, ಸೊ ನೆಕ್ಸ್ಟ್ ಪ್ರೋಸೆಸ್ ಏನು ಅಂತ. So mail I D most important ಆಗಿರುತ್ತೆ ಇಲ್ಲಿ. ಆಮೇಲೆ ನಿಮ್ಮ ಮೇಲ್ I D type ಮಾಡಿ ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟಮೇಲೆ ಇಲ್ಲಿ ಬೇಸಿಕ್ ಡೀಟೇಲ್ಸ್ ಅಂತ ಕೇಳ್ತಿದೆ. ಬೇಸಿಕ್ ಡೀಟೇಲ್ಸ್ ಅಂದರೆ ಬೇಸಿಕ್ ಡೀಟೇಲ್ಸಲ್ಲಿ ಫಸ್ಟ್ ನೇಮ್, ಲಾಸ್ಟ್ ನೇಮ್, ನಿಮ್ಮ ಫಸ್ಟ್ ನೇಮು ಮತ್ತು ಇನ್ಸಿಲ್ಲು, ನಿಮ್ಮದು ಏನು ಇನ್ಸಿಲ್ಲು, ನೆಕ್ಸ್ಟು ಡೇಟ್ ಆಫ್ ಬರ್ತು, ನಿಮ್ಮ ನೀವು ಯಾವಾಗ ಹುಟ್ಟಿದ್ದೀರಾ ಅದು. ನೆಕ್ಸ್ಟ್ ಬಂದುಬಿಟ್ಟು ಎಲ್ಲ ಮೆನ್ಷನ್
ನಿಮ್ಮ ಡೇಟ್ ಆಫ್ ಬರ್ತ್ ಮೆನ್ಷನ್ ಮಾಡಿದ ಮೇಲೆ ನೀವು ಯಾವ ಇಸ್ವಿಯಲ್ಲಿ ಹುಟ್ಟಿದ್ರಿ, ನಿಮ್ಮ ಮಂತು, ನಿಮ್ಮ ಡೇಟು ಎಲ್ಲ ಮೆನ್ಷನ್ ಮಾಡಬೇಕು. ಅದಾದಮೇಲೆ ಕಾಂಟ್ಯಾಕ್ಟ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಆದಮೇಲೆ ಕಮ್ಯುನಿಕೇಷನ್ ಅಡ್ರೆಸ್ಸು, ನೀವು ಎಲ್ಲಿದ್ದೀರಾ ಅಂತ, ಆ name of your native place, ನೀವು ಯಾವ ಡಿಸ್ಟಿಕ್ಕು, ನೀವು ಎಲ್ಲಿ ಇದ್ದೀರಾ, ಪಿನ್ ಕೋಡು, ನೀವಿರೋ ಪ್ಲೇಸಿಂದು ಪಿನ್ ಕೋಡ್ ಹಾಕಬೇಕು. Next how many years have you stay, ನೀವು ಎಷ್ಟು ವರ್ಷದಿಂದ ನಿಮ್ಮ ಪ್ಲೇಸಲ್ಲಿದ್ದೀರಾ. Name of your country, place, district, ನಿಮ್ಮ ಕಂಟ್ರಿ ನೇಮ್ ಏನು ಅಂದರೆ ನಿಮ್ಮ ಡಿಸ್ಟಿಕ್ಕಿನ ಪಿನ್ ಕೋಡ್ ಏನು. ಮತ್ತು ಇದು ಮದರ್ ಟಂಗ್ ಸೆಲೆಕ್ಟ್ ಮಾಡಿ, ನಾವು ಯಾವ ಭಾಷೆಯಲ್ಲಿ ಮಾಡಬೇಕು ಅಂತ ಇದ್ದೀವೋ ಆ ಭಾಷೆ ಸೆಲೆಕ್ಟ್ ಮಾಡಬೇಕು. ನಾನು ಸೆಲೆಕ್ಟ್ ಮಾಡೋದು ಕನ್ನಡ. ನಿಮಗೆ ಯಾವ ಭಾಷೆ ಕಂಫರ್ಟಬಲ್ ಇದೆಯೋ ಆ ಭಾಷೆಯಲ್ಲೇ ಮಾಡಿ. ಮತ್ತು ಡೆಸಿಗ್ನೇಷನು, ನೀವು ವರ್ಕ್ ಮಾಡ್ತಾ ಇದ್ದರೆ ಏನು ವರ್ಕ್ ಮಾಡ್ತಾ ಇದ್ದೀರಾ ಮತ್ತು ನೀವು ಯಾವ ಕಂಪ್ನೀಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಬಂದು put your latest C V link, ನಿಮ್ದು ರೆಸ್ಯೂಮಿಂದ ಲಿಂಕ್ ಹಾಕಬೇಕು. ಆಮೇಲೆ ಪಾನ್ ಕಾರ್ಡ್ ನಂಬರು, ನಿಮ್ಮ ಪಾನ್ ಕಾರ್ಡ್ ನಂಬರ್ ಹಾಕಿ. ನಿಮ್ಮದು ಪಾನ್ ಕಾರ್ಡ್ ಇಲ್ಲ ಅಂದರೆ ಎನ್ ಎ ಅಂತ ಹಾಕಿ ಅಂತ ಅವರೇ ಮೆನ್ಷನ್ ಮಾಡಿದ್ದಾರೆ. ಮತ್ತು please choose the preference language for doing the task, ನೀವು ಯಾವ ಲ್ಯಾಂಗ್ವೇಜಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಕಮೆಂಟ್ ಮಾಡಬೇಕು, ನಿಮಗೇನು ಅನ್ನಿಸ್ತತೆ ಅದನ್ನು ಕಮೆಂಟ್ ಮಾಡಿ. ಅದನ್ನ ಆಮೇಲೆ ಸಬ್ಮಿಟ್ ಅಂತ ಕೊಟ್ಟರೆ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ.
ನೋಡಿ.
Apply ಮಾಡಿ ಜಾಬ್ ತಗೊಳ್ಳಿ. ನಾನು ಮೇನ್ ಉದ್ದೇಶ ನಮ್ಮ ಕನ್ನಡದವ್ರಿಗೆ ಜಾಸ್ತಿ ಎಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋಸ್ ಮಾಡ್ತಾಯಿದ್ದೀನಿ. Work from home, ಮನೆಗೆ ಹೌಸ್ ವೈಫ್ಗಳು ವರ್ಕ್ ಮಾಡ್ತಾ ಇರ್ ವರ್ಕ್ ಹೌಸ್ ವೈಫ್ ವರ್ಕ್ ಮಾಡೋಕ್ಕೆ ಇಷ್ಟ ಇರುತ್ತೆ, ಆದರೆ ಹೊರಗೋಗಿ ವರ್ಕ್ ಮಾಡೋಕ್ಕಾಗ್ತಾ ಇರಲ್ಲ. ಸೊ ಅಂಥವ್ರಿಗೆ ಎಲ್ಪ್ ಆಗಲಿ ಅಂತ ನಾನು ಹೆಚ್ಚು ಜಾಸ್ತಿ work from home ಜಾಬ್ಸ್ನೇ ಹೇಳ್ತಾ ಇರ್ತೀನಿ ನನ್ನ ಚಾನಲ್ನಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my videos.